ಇಡೀ ಜಗತ್ತು, ವಿಶ್ವ ನಾಮರೂಪಾತ್ಮಕವಾದದ್ದು. ಅಂದರೆ ಇಲ್ಲಿ ಪ್ರತಿಯೊಂದು ವಸ್ತುವಿಗೆ ಒಂದು ಆಕಾರ ಇದೆ, ಅದಕ್ಕೊಂದು ಹೆಸರು ಇರ್ತದೆ. ಆದರೆ ಪರಮಾತ್ಮ ನಾಮರೂಪಕ್ಕೆ ಮಿಗಿಲಾದವನು, ಮೀರಿದವನು. ಹಾಗಿದ್ರೂ ಕೂಡ ಪರಮಾತ್ಮನ್ನ ಆರಾಧಿಸಬೇಕಾದ್ರೆ ನಾಮ ಅಥವಾ ರೂಪ ಅಥವಾ ಎರಡನ್ನೂ ತಗೊಂಡು ಮಾಡ್ತಾ ಬಂದಿದ್ದೀವಿ. ಆದಿ ಮಾನವನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಪರಮಾತ್ಮನ ಆರಾಧಿಸಬೇಕಾದ್ರೆ ನಾಮಕ್ಕೆ ಮೊರೆ ಹೋಗಬೇಕು ಅಥವಾ ರೂಪವನ್ನು ನಮ್ಮದಾಗಿ ಮಾಡ್ಕೋಬೇಕು. ಇದು ಎರಡೇ ವಿಧಾನ ಇರೋದು ಅಲ್ವಾ? ಪಾಶ್ಚಿಮಾತ್ಯ ದೇಶಗಳಲ್ಲಿ ನಾಮಕ್ಕೆ ಪ್ರಾಶಸ್ತ್ಯ ಕೊಟ್ಟರು, ಭಾರತದಲ್ಲಿ ರೂಪಕ್ಕೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಎಷ್ಟೋ ಜನ ವಿಗ್ರಹಾರಾಧನೆಯನ್ನು ಅಲ್ಲಗಳೀತಾರೆ, ಅವರು ಅದನ್ನು ಅರ್ಥ ಮಾಡ್ಕೊಂಡಿಲ್ಲ. ವಿಗ್ರಹಕ್ಕೆ ಆರಾಧನೆ ಯಾರೂ ಮಾಡ್ತಾ ಇಲ್ಲ. ಆ ವಿಗ್ರಹದ ಹಿಂದೆ ಇರ್ತಕ್ಕಂಥ ಶಕ್ತಿಯನ್ನು, ಪರಮಾತ್ಮನನ್ನು ಮಾತ್ರ ಆರಾಧನೆ ಮಾಡ್ತಾರೆ. ಇವಾಗ ಯಾವುದೋ ಒಂದು ಒಬ್ಬರ ಭಾವಚಿತ್ರ ನೋಡಿ ಆ ಭಾವಚಿತ್ರಕ್ಕೆ ನೀವು ಸನ್ಮಾನ ಮಾಡಿದ್ರೆ ಭಾವಚಿತ್ರಕ್ಕೆ ಮಾಡ್ತಾ ಇದ್ದೀರಿ ಇಲ್ಲ ಅಲ್ಲ, ಆ ಚಿತ್ರ ಯಾರನ್ನ ಸೂಚಿಸ್ತದೋ ಅವ್ರಿಗೆ ಮಾಡ್ತಾ ಇದ್ದೀರಿ. ಹಾಗೆ ಈ ಎರಡು ಪದ್ಧತಿ ಇದನ್ನು ಚೆನ್ನಾಗಿ ತಿಳ್ಕೊಂಬಿಟ್ರೆ ಪ್ರಪಂಚದಲ್ಲಿ ಇಷ್ಟೊಂದು ಆತಂಕವಾದ, ಹಿಂಸಾಚಾರ, ದ್ವೇಷ ಇವೆಲ್ಲ ಹೋಗ್ತದೆ. ಇದನ್ನು ಸ್ವಲ್ಪ ಸರಿಯಾಗಿ ತಿಳ್ಕೊಳ್ಳೋಣ. ಈಗ ಒಬ್ಬ ಮುಸ್ಲಿಮ್ಗಾಗಲಿ ಕ್ರಿಶ್ಚಿಯನ್ಗಾಗಲಿ ಅವ್ರಿಗೆ ಆ ಗ್ರಂಥ ಬಹಳ, ಅಥವಾ ಸಿಖ್ಖರಿಗಾಗಲಿ ಆ ಗ್ರಂಥ ಬಹಳ ಪವಿತ್ರವಾದದ್ದು. ಗ್ರಂಥ ಏನು, ಬರೀ ಪುಸ್ತಕ, ಒಂದು ನಾಮ, ಅದರಲ್ಲಿ ಬರೀ ಹೆಸರುಗಳಿದೆ. ಆ ಪುಸ್ತಕ ಒಬ್ಬ ಕ್ರಿಶ್ಚಿಯನ್ಗೆ ಹೇಗೆ ಎಷ್ಟು ಪವಿತ್ರವಾಗಿದೆಯೋ, ಇದು ನಾಮೋಪಾಸನೆ. ಬರೀ ಕಾಗದ ಮಾತ್ರ ತಾನೇ ಅದು ಪುಸ್ತಕ, ಅದರಲ್ಲಿ ಇರ್ತಕ್ಕಂಥ ಅಕ್ಷರಗಳು ಮಾತ್ರ. ಆದರೆ ಅಕ್ಷರಗಳನ್ನು ಬರೀ ಅಕ್ಷರ ಅಂತ ಭಾವಿಸಲ್ಲ, ಅದು ಬಹಳ ಪವಿತ್ರವಾದ ಅಕ್ಷರ ಅಂತ ಮಾ ಭಾವಿಸ್ತೀವಿ, ಪರಮಾತ್ಮನೇ ಅಂತ ಭಾವಿಸ್ತೀವಿ, ಅದನ್ನು ಮರ್ಯಾದೆಯಿಂದ ನೋಡ್ತೀವಿ, ಸೇಕ್ರೆಡ್ ಅಂತ ಅನ್ನುತ್ತೀವಿ. ಹೀಗೆ ನಾಮಕ್ಕೆ ಪ್ರಾಶಸ್ತ್ಯ ಕೊಟ್ಟಿರ್ತಕ್ಕಂಥ ಪಾಶ್ಚಿಮಾತ್ಯ ಹಾಗೂ ಹಲವಾರು ಹಿನ್ ನಮ್ಮ ಭಾರತೀಯ ಧರ್ಮಗಳಲ್ಲೂ ಇದೇ ಥರ ರೂಪಕ್ಕೆ ಪ್ರಾಶಸ್ತ್ಯ ಕೊಟ್ಟಿರ್ತಕ್ಕಂಥದ್ದು ಭಾರತದ ಹಲವಾರು ಧರ್ಮಗಳು, ಜೈನ ಮತವಾಗಲಿ, ಸನಾತನ ಧರ್ಮವಾಗಲಿ, ಮತ್ತು ಬೌದ್ಧ ಮತದಲ್ಲೂ ರೂಪಕ್ಕೆ ಪ್ರಾಶಸ್ತ್ಯ. ಇಸ್ಲಾಂನಲ್ಲಿ ತೊಂಬತ್ತೊಂಬತ್ತು ಹೆಸರುಗಳು ಭಗವಂತನ ಹೇಳಿ ಆ ಭಗವಂತನ ನಾಮಸ್ಮರಣೆಯಿಂದ ಆರಾಧನೆ ಮಾಡುವ ಒಂದು ಕ್ರಮ ಇದೆ.
ಹಾಗೆ ಭಾರತದಲ್ಲಿ ನೂರ ಎಂಟು ನಾಮ, ಅಷ್ಟೋತ್ತರ ಅಂತೀವಿ, ನೂರ ಎಂಟು ಅಥವಾ ಸಾವಿರದ ಎಂಟು ಹೆಸರುಗಳನ್ನು ಹೇಳಿ ಆ ಹೆಸರುಗಳ ಜೊತೆಗೆ ಒಂದೊಂದು ರೂಪವನ್ನು ಪರಿಕಲ್ಪನೆ ಮಾಡಿದರು ನಮ್ಮ ಹಿರಿಯರು. ಈ ಎರಡೂ ವಿಧಾನವು ಉತ್ತಮವಾದದ್ದೇ, ನಾಮ ಹಾಗೂ ರೂಪ. ಆದರೆ ಒಂದು ಮಾತು ಜ್ಞಾಪಕ ಇಟ್ಕೋಬೇಕು, ಚೈತ್ ಶುದ್ಧ ಚೈತನ್ಯ ಸತ್ತ ನಾಮಾತೀತ ಹಾಗೂ ರೂಪಾತೀತನಾಗಿರುತ್ತೆ. ಅದಕ್ಕೆ ರೂಪವನ್ನು ನೋಡ್ತಿದ್ದ ಹಾಗೂ ಅದರಿಂದ ಮನಸ್ಸನ್ನು ಅಂತರ್ಮುಖವಾಗಿ ಮಾಡ್ಕೋಬೇಕು. ನಾಮವನ್ನು ಜಪ ಮಾಡ್ತಿದ್ದ ಹಾಗಲೂ ಕೂಡ ಅದರಿಂದ ಮನವನ್ನು ಅಂತರ್ಮುಖವಾಗಬೇಕು. ಇದಕ್ಕೆ ಅದ್ವೈತ ಜ್ಞಾನ ಅಥವಾ ಆಧ್ಯಾತ್ಮ ಜ್ಞಾನ ಅಂತ ಹೇಳ್ತಾರೆ. ಧ್ಯಾನ ಹಾಗೂ ಅಧ್ಯಾತ್ಮ ಎಲ್ಲ ಧರ್ಮವನ್ನು ಒಂದು ಮಾಡ್ತದೆ. ಯಾವುದೇ ಧರ್ಮದವರಾಗಿರಲಿ ಅವರು ಎಲ್ಲರೂ ಅಂತರ್ಮುಖರಾಗ್ಬೋದು, ಆಗಬೇಕು. ಧರ್ಮದ ಮೂಲವೇ ಅಂತರ್ಮುಖವಾಗೋದು. ಅಂತರ್ಮುಖ ಆಗ್ತಿದ್ದ ಹಾಗೆ ಮನಸ್ಸಿನ ಎಲ್ಲ ಒತ್ತಡಗಳು ದೂರವಾಗಿ ಮನುಷ್ಯನಲ್ಲಿ ಒಂದು ಉತ್ಸಾಹ, ಒಲವಿನ ಚಿಲುಮೆ ಇದು ಮೇಲೆ ಉಕ್ಕು ಬರ್ತದೆ. ಆಗ ಬೇರೆಯವರು ಅಂತ ಯಾರಿಗೂ ಅನಿಸೋದೇ ಇಲ್ಲ. ನಾವು ಹೇಳ್ತಿರ್ತೀವಿ ನ್ಯಾಷನಲ್ ಇಂಟಿಗ್ರೇಷನ್ ಮಾಡಬೇಕು, ದೇಶದ ದೇಶದಲ್ಲಿರೋರು ಎಲ್ಲರೂ ಒಗ್ಗಟ್ಟಾಗಬೇಕು. ಅಧ್ಯಾತ್ಮದ ಅನುಭವ ಇಲ್ಲದಿದ್ದರೆ ಒಗ್ಗಟ್ಟಾಗೋಕೆ ಸಾಧ್ಯನೇ ಇಲ್ಲ. ಒಂದೇ ಮನೆಯಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದರು ಜಗಳ ಮಾಡ್ತಾ ಇರ್ತಾರೆ, ಇನ್ನು ಬೇರೆ ಬೇರೆ ಜಾತಿ ಅಥವಾ ಧರ್ಮಕ್ಕೆ ಸೇರಿದವರು, ಭಾಷೆಗೆ ಸೇರಿದವರಲ್ಲಿ ಒಗ್ಗಟ್ಟು ಹೇಗೆ ಬರಲಿಕ್ಕೆ ಸಾಧ್ಯ ಹೇಳಿ? ಅದು ಆಂತರಿಕವಾದ ಅನುಭವ ಆಗಬೇಕು. ಇದಕ್ಕೆ ಬ್ರಹ್ಮೋಪದೇಶ ಅಂತಂದರು. ಒಂದು ಮಗು ಹುಟ್ಟಿದಾಗಲೇ ಚಿಕ್ಕ ಮಗು ಅವರಿಗೆ ನಾಮಕರಣ ಎಲ್ಲ ಸಂಸ್ಕಾರ ಮಾಡ್ತಾಯಿದ್ರು. ಆಮೇಲೆ ಒಂದು ಒಂಬತ್ತು ಹತ್ತು ವರ್ಷ ಆದಮೇಲೆ ಬ್ರಹ್ಮೋಪದೇಶ ಅನ್ನೋದು ಅಂದ್ರೇನು, ಇಡೀ ಪ್ರಪಂಚದಲ್ಲಿ ವ್ಯಾಪಕವಾದ ಯಾವ ತತ್ವ ಇದೆಯೋ ಆ ತತ್ವ ನೀನೇ ಆಗಿದೆಯಾ, ನಿನ್ನೊಳಗಿದೆ, ಅದನ್ನು ಭಾವಿಸು. ಒಂದೇ ಒಂದು ಪ್ರೇಮ ತತ್ವ ಭಗವಂತನಿಗೆ ಅಸ್ಥಿ ಭಾತಿ ಪ್ರೀತಿ ನಾಮ ರೂಪಾತ್ಮಕಂ ಅಂತಂದು. ನಮ್ಮ ಚೈತನ್ಯ ಅಸ್ಥಿ ಇದೆ, ಭಾತಿ ಅದರ ಅನುಭವ ಉಂಟಾಗ್ತದೆ, ಚೈತನ್ಯ ಇದೆ ಅನ್ನೋ ಅನುಭವ ಉಂಟಾಗ್ತದೆ, ಪ್ರಾಣ ಇದೆ ಅನ್ನೋ ಅನುಭವ ಉಂಟಾಗುತ್ತೆ. ಮತ್ತು ಪ್ರೀತಿ, ಪ್ರೀತಿಯಿಂದ ಮಾಡಲ್ಪಟ್ಟಿದೆ ಪ್ರಪಂಚದ ಒಂದೊಂದು ವಸ್ತುವು. ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲೂ ತುಂಬ ಪ್ರೀತಿ ತುಂಬಿದೆ, ತುಂಬಿ ತುಳುಕ್ತಾ ಇದೆ. ಅದನ್ನು ಸ್ವಲ್ಪ ಅಭಿವ್ಯಕ್ತಿಗೆ ತರಬೇಕು, ಪ್ರಕಟ ಮಾಡಬೇಕು. ಅದನ್ನು ಆ ಪ್ರಕಟ ಮಾಡಲಿಕ್ಕೋಸ್ಕರ ಮಾಡೋದೇ ಸಾಧನೆ, ಅದೇ ಆರಾಧನೆ. ನಮ್ಮಲ್ಲಿ ಇಲ್ಲದೇ ಇರೋ ಗುಣವನ್ನು ನಾವು ತರಿಸ್ಕೋಬೇಕು ಅಂದ್ರೆ ಆಗೋದಿಲ್ಲ. ನಮ್ಮಲ್ಲಿ ಗುಣಗಳೆಲ್ಲ ಇದೆ ಅನ್ನೋದನ್ನು ತಿಳ್ಕೊಬೇಕು. ಇವಾಗ ಕಾಣದಿರ ಇರ್ಬೋದು, ಇದ್ರೂ ನಮ್ಮಲ್ಲೆಲ್ಲ ಸದ್ಗುಣಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ ಅನ್ನೋ ಭಾವಿಸ್ಬೇಕು.
ಹಾಗೆ ಶರಣಾಗತಿಗೂ ಅಷ್ಟೆ. ಓ, ನಾನು ಹೇಗೆ ಶ ಸರೆಂಡರ್ ಮಾಡೋದು ಭಗವಂತನಿಗೆ, ಹೇಗೆ ಶರಣಾಗತಿ ಶರಣು ಹೋಗೋದು ಅನ್ನೋ ಪ್ರಶ್ನೆ ಕೇಳ್ಕೊಳ್ಬೋದು. ಹೇಗೆ ಹೋಗೋದು ಅಲ್ಲ, ನಾನು ಶರಣಾಗತನಾಗಿದ್ದೀನಿ ಅನ್ನೋ ಧಾರಣೆಯನ್ನು ಸ್ವೀಕಾರ ಮಾಡಬೇಕು. ಈ ಸತ್ಯವನ್ನು ಸ್ವೀಕಾರ ಮಾಡಬೇಕು. ನಾನು ಭಗವಂತನಿಗೆ ಸೇರಿದವಳಾಗಿದ್ದೀನಿ ಒಂದು ಧಾರಣೆನ, ಪರಮಾತ್ಮ ನನ್ನಿಂದ ದೂರ ಇಲ್ಲ, ನಾನು ಅವನಿಂದ ದೂರ ಇಲ್ಲ. ಇದು ಒಂದು ದಿನ ಮಾಡಿ ನೋಡಿ, ಪ್ರಯೋಗ ನೋಡಿ, ನಿಮಗೆ ಎಷ್ಟು ಉತ್ಸಾಹ ಆನಂದ ನಿಮ್ಮ ಒಳಗಡೆನೆ ಬರ್ತದೆ. ಸುಮ್ಮನೆ ಕೂತ್ಕೊಂಬಿಟ್ಟು ಪರಮಾತ್ಮ ನನ್ನ ಸುತ್ತಲೂ ಆವರಿಸ್ಕೊಂಡಿದ್ದಾನೆ, ನನ್ನ ಒಳಗೂ ಹೊರಗೂ ಪರಮಾತ್ಮನೇ ಇದ್ದಾನೆ, ಈಶ್ವರನೇ ಇದ್ದಾನೆ ಅಂತ ಒಂದು ಭಾವ. ಆ ಭಾವ ಬರ್ತಿದ್ದ ಹಾಗೆ ಮನಸ್ಸು ಶಾಂತವಾಗತ್ತೆ, ದುಗುಡ ದುಮ್ಮಾನ ಒತ್ತಡಗಳು ಎಲ್ಲ ದೂರವಾಗಕ್ಕೆ ಶುರುವಾಗ್ತದೆ. ಈ ಧಾರಣೆ ಇಟ್ಕೊಂಡು ಮತ್ತು ಆ ಧಾರಣೆಯನ್ನು ಬಿಡಬೇಕು. ಆ ಧಾರಣೆ ತನ್ನಷ್ಟಕ್ಕೆ ತಾನೇ ವಿಲೀನವಾಗ್ತದೆ. ಆಗ ಧ್ಯಾನ ಶುರುವಾಗ್ತದೆ. ನನ್ನ ಎಲ್ಲ ಸದ್ಗುಣಗಳು ನಮ್ಮಲ್ಲಿದೆ. ಈಶ್ವರ ನನ್ನ ಮು ಹಿಂದು ಮುಂದು ನಮ್ಮ ಸುತ್ತಲೂ ಎಲ್ಲ ಕಡೆ ಈಶ್ವರ ಇದ್ದಾನೆ. ಅದಕ್ಕೆ ನಾಮ ನಾಮದ ಆಧಾರವನ್ನು ತೆಗೆದುಕೊಂಡು ಹೋಗೋದು ಒಂದು, ಇನ್ನೊಂದು ರೂಪದ ಆಧಾರವನ್ನು, ರೂಪವನ್ನು ಆಧಾರವಾಗಿಟ್ಕೊಂಡು ಮಾಡ್ತಕ್ಕಂಥದ್ದು.